ಹರಿದಾಡ್ತಿದ್ದಾವೆ. ಇಂಥ ಒಂದು ಕಾಮುಕನಿಗೆ ಟಿಕೆಟ್ ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಮಾತಾಡಿ ಮೋದಿ ಅವರೇ. ಇವತ್ತು ನಮ್ಮ ಕರ್ನಾಟಕಕ್ಕೆ ಬರ್ತಿದ್ದೀರಲ್ಲ, ಬಂದು ದೊಡ್ಡ ದೊಡ್ಡ ಭಾಷಣಗಳನ್ನ ಬಿಗಿತಿದ್ದೀರಲ್ಲ, ಹೆಣ್ಣು ಮಕ್ಕಳಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಮಹಿಳಾ ಸಬಲೀಕರಣ ಅಂತೀರಾ. ಇದೇನಾ ನಿಮ್ಮ ನಿಜವಾದ ಸಬಲೀಕರಣ? ಇವತ್ತು ನಾಚಿಕೆ ಆಗಬೇಕು ನಿಮ್ಮ ಮೈತ್ರಿಕೂಟಕ್ಕೆ. ಇಂಥ ಮೈತ್ರಿಕೂಟ ನಿಮಗೆ ಬೇಕಾಗಿದ್ಯಾ? ಒಬ್ಬ ರೇಪಿಸ್ಟ್ಗೆ ಟಿಕೆಟ್ ಕೊಟ್ಟು ಅವರ ಪರವಾಗಿ ಬಂದು ಒಂದು ಪ್ರಚಾರ ಮಾಡ್ತೀರಾ? ರಾಜಕಾರಣದಿಂದ ಇಂತಹ ಕಾಮುಕ ಪಿಶಾಚಿಗಳನ್ನ ಹೊರಗಾಕಿ. ಅವ್ರು ಊರಿಂದ ಊರು ಬಿಟ್ಟು ಹೋಗಿದ್ದಾರೆ, ಊರಿಗೆ ವಾಪಸ್ ಬರೋಷ್ಟ್ರಲ್ಲಿ ಅಲ್ಲಿರುವಂತ ಹೆಣ್ಣು ಮಕ್ಕಳು ಅವ್ರನ್ನ ತಗೊಂಡು ನಿಮ್ಮ ಚಪ್ಪಲಿಗಳನ್ನ ತಗೊಂಡು ನೋಡಿರಿ ಇವತ್ತು. ಅಂತ ಒಂದು ಕಾಮುಕ ಪಿಶಾಚಿಗಳೇ, ಎಷ್ಟು ಜನ ಹೆಣ್ಣು ಮಕ್ಕಳು ಬಲಿಯಾಗಿದ್ದಾರೆ ಇವತ್ತು. ಒಂದು ನಮ್ಮ ಭಾರತದ ಅತ್ಯಂತ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಅಂತಾನೆ ಇವತ್ತು ಹೇಳ್ತಾ ಇದಾರಲ್ಲ, ಇಂಥ ಸೆಕ್ಸ್ ಸ್ಕ್ಯಾಂಡಲ್ ಮಾಡ್ತಿರೋಂತ ಪರವಾಗಿ ಇಡೀ ಕುಟುಂಬ ಇವತ್ತು ನಿಲ್ತಾ ಇದಿಲ್ಲ, ಅವರಿಗೂ ನಾಚಿಕೆ ಆಗ್ಬೇಕು ಇವತ್ತು. ಹಾಸನದ ಜನರಿಗೆ ನೀವೇನು ಉತ್ತರ ಕೊಡ್ತೀರಾ ಇವತ್ತು? ನಿಮ್ಮನ್ನ ಆಯ್ಕೆ ಮಾಡಿ ಎಂ ಪಿ ಅನ್ನ ಮಾಡಿ ಕಳ್ಸೋದು ಸಂಸದಲ್ಲಿ ನಮ್ಮ ಮಹಿಳೆಯರ ಪರವಾಗಿ ಮಾತಾಡಿ ಅಂತ ಹೇಳಿ. ಇಂಥ ಪೆನ್ ಡ್ರೈವ್ ಸಿಡಿಗಳನ್ನ ತೆಗೆದು ನಮ್ಮ ಮಹಿಳೆಯರ ಮಾನ ಹರಾಜ್ ಹಾಕೋದಲ್ಲ, ಅದೊಂದೇ ವಿಚಾರ ಅಲ್ಲ. ಮಾತಾಡ್ತದೆ ಕುಮಾರಸ್ವಾಮಿ ಅವರೇ, ನೀವು ಪೆನ್ ಡ್ರೈವ್ ಇದೆ, ಸಿಡಿ ಇದೆ, ಅದನ್ನ ತೋರಿಸ್ತೀನಿ ಅಂತ ಹೇಳಿ ತೋರಿಸ್ತೀರಲ್ಲ. ಈಗ ನಿಮ್ಮ ಕುಟುಂಬದ ಸಿಡಿ ಪೆನ್ ಡ್ರೈವ್ ಹೊರಗೆ ಬಂದಿದೆ, ಈಗೇನು ಉತ್ತರ ಕೊಡ್ತೀರಾ ನೀವು? ಅವರಿಗೆ ಪರವಾಗಿ ಮೋದಿ ಅವರೇ ನೀವು ನಿಂತಿದ್ದೀರಾ. ಇಂಥ ನಾಲಾಯಕ್ ನನ್ನ ಮಕ್ಕಳಿಗೆ ಟಿಕೆಟ್ ಕೊಟ್ಟು ಅವ್ರಿಗೆ ಏನು ಉತ್ತರ ಕೊಡ್ತೀರಾ ಅಂತ ನಮ್ಮ ಮಹಿಳಾ ಘಟಕದಿಂದ ಮತ್ತು ಆಮ್ ಆದ್ಮಿ ಪಕ್ಷದ ಇಡೀ ಬೆಂಗಳೂರು ಘಟಕದಿಂದ ನಾವಿವತ್ತು ಹೋರಾಟವನ್ನ ಮಾಡ್ತಾ ಇದ್ವಿ. ನಿಮಗೆ ಕಿಂಚಿತ್ತಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ದಯವಿಟ್ಟು ನಾವು ಕೇಳ್ತಿರುವಂತ ಪ್ರಶ್ನೆಗೆ ಉತ್ತರ ಕೊಟ್ಟು ಇಂಥವ್ರನ್ನ ರಾಜಕೀಯದಿಂದ ಹೊರಗಾಕಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ.